ನಮ್ಮ ನ್ಯಾಷನಲ್ ಆ್ಯಂಥಮ್, ನಾವು ಜನ್ಮಕ್ಕೆ ಬರುವಾಗ ನಮಗೆ ಏನು ತಿಳುವಳಿಕೆ ಇತ್ತು, ಆ ಬುದ್ಧಿ ವಿಕಾಸ ಆದಾಗ ನಾವು ಬಹುಶಃ ಜನಗಣಮನ ನಮ್ಮ ರಾಷ್ಟ್ರಗಾನವಾಗಿ ಪ್ರತಿಯೊಬ್ಬರು ಗೌರವಿಸ್ತಕ್ಕಂಥ ಒಂದು ರಾಷ್ಟ್ರಗಾನವಾಗಿ ಜನ ಅದನ್ನು ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ, ಅದಕ್ಕೆ ಗೌರವವನ್ನು ಕೊಟ್ಟಿದ್ದಾರೆ. ಯಾವ ವ್ಯಕ್ತಿ ಅವನು ಎಷ್ಟೋ ದೊಡ್ಡ ವ್ಯಕ್ತಿ ಆಗಿದ್ದರೂ ಕೂಡ ವಂದೇ ಮಾತರಂ ಮತ್ತು ಜನಗಣಮನ ಇದರ ಮಧ್ಯೆ ಭೇದ ಭಾವವನ್ನು ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪು ಅಂತ ಹೇಳಿ ನನ್ನ ಅಭಿಪ್ರಾಯ, ಬಹುಶಃ ಸಮಸ್ತ ಜನರ ಅಭಿಪ್ರಾಯ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರವೀಂದ್ರನಾಥ ಠಾಗೂರ್ರವರು ಜನಗಣಮನ ಗೀತೆ ರಚಿಸಿ ಬಿಡುಗಡೆ ಮಾಡಿದ್ದು ಸಾವಿರದ ಒಂಬೈನೂರ ಹನ್ನೊಂದು ಡಿಸೆಂಬರ್ ಹನ್ನೊಂದು. ಇದನ್ನು ಮೊದಲು ಹಾಡಿದ್ದು ಕಲ್ಕತ್ತಾದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ. ಇದನ್ನ ಒಬ್ಬರು ಹೇಳ್ತಾರೆ ಬ್ರಿಟಿಷ್ ದೊರೆಯ ಸ್ವಾಗತ ಗೀತೆ ಅಂತ ಹೇಳುವಂಥದ್ದು ಇದಕ್ಕೆ ದೊಡ್ಡ ಸುಳ್ಳು ಇನ್ನೊಂದು ಇಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಇದೊಂದು ನಮ್ಮ ಇತಿಹಾಸಕ್ಕೆ ಮಾಡ್ತಕ್ಕಂಥ ಅಪಚ ಅಪಚಾರ. ಸುಳ್ಳಿನಲ್ಲೇ ಎಲ್ಲವನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ನಂಬಿಕೆ ಇರ್ತಕ್ಕಂಥವ್ರು ಮಾತ್ರ ಇದನ್ನು ಮಾತಾಡಬೇಕೇ ಹೊರತು ಸತ್ಯಕ್ಕೆ ಸಲ್ಲಿಸ್ತಕ್ಕಂಥ ಗೌರವವನ್ನು ಕೊಡುವವರು ಇದನ್ನು ಮಾತಾಡೋದಿಲ್ಲ. ಸಾವಿರದ ಒಂಬೈನೂರ ಹನ್ನೊಂದರ ನಂತರ ಕಾಂಗ್ರೆಸ್ ಜನಗಣಮನ ಗೀತೆ ಹಾಡಲಾಗಿತ್ತು. ಸಾವಿರದ ಒಂಬೈನೂರ ನಲ್ವತ್ ನಲವತ್ತೇಳು ಅಂದರೆ ನಮಗೆ ಸ್ವಾತಂತ್ರ್ಯ ಬಂದಾಗ ಹದಿನಾಲ್ಕರ ಮಧ್ಯರಾತ್ರಿ ಮೊದಲ ಸ್ವಾತಂತ್ರ್ಯ ಆಚರಣೆ ವೇಳೆ ಭಾರತ ಸಂವಿಧಾನ ಸಭೆ ಸೇರಿತ್ತು. ಸಭೆ ಅಂತ್ಯದಲ್ಲಿ ಜನಗಣಮನ ಗೀತೆ ಹಾಡಿ ಈ ಗೀತೆಯೊಂದಿಗೆ ಸಭೆ ಮುಕ್ತಾಯವಾಗಿತ್ತು. ಆಗಲೇ ಜನಗಣಮನ ರಾಷ್ಟ್ರಗೀತೆಯ ಗೌರವ ಇತ್ತು. ಈ ಜನಗಣಮನ ಗೀತೆಯನ್ನು ರಾಷ್ಟ್ರಗೀತೆಯಾಗಿ ಸಂವಿಧಾನ ಸಭೆ ಆರಿಸಿದ್ದು ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸಂವಿಧಾನದ ಆರ್ಟಿಕಲ್ ಐವತ್ತೊಂದು ಬಾರ್ ಎ ಪ್ರಕಾರ ನಮ್ಮ ರಾಷ್ಟ್ರಗೀತೆಯನ್ನು ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಪ್ರಜೆಯ ಮೂಲಭೂತ ಕರ್ತವ್ಯ. ಇದು ಕಾನೂನಾತ್ಮಕವಾಗಿ ಸಂವಿಧಾನದ ಒಂದು ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಇದು ಮೂಲಭೂತ ಕರ್ತವ್ಯ. ಸಂವಿಧಾನ ಇರುವ ಮೂಲಭೂತ ಕರ್ತವ್ಯಗಳಲ್ಲಿ ರಾಷ್ಟ್ರಗೀತೆ ಗೌರವ ನೀಡುವುದು ಒಳಗೊಂಡಿದೆ. ಕಾಗೇರಿಯವರು ಮೂಲಭೂತ ಕರ್ತವ್ಯಕ್ಕೆ ಚ್ಯುತಿ ತಂದಿದ್ದಾರೆ ನನ್ನ ಅಭಿಪ್ರಾಯ ಪ್ರಕಾರ. Prevention of Insult to National Honours of Act nineteen seventy one, ರಾಷ್ಟ್ರೀಯ ಗೌರವಕ್ಕೆ ಅಪಮಾನ ತಡೆ ಕಾಯ್ದೆ ಪ್ರಕಾರ ರಾಷ್ಟ್ರಗೀತೆ ಗೌರವಿಸುವುದು ಅಪಮಾನಿಸುವುದು ಘೋರ ಅಪರಾಧ. ಮೂರು ವರ್ಷ ಜೈಲು ಶಿಕ್ಷೆ ಇದೆ, ದಂಡ ಕೂಡ ಇದೆ. ಈ ಕಾಯ್ದೆ ಅಡಿ ಕಾಗೇರಿ ವಿರುದ್ಧ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ನಾನು ಈಗ ಒತ್ತಾಯ ಮಾಡ್ತಾ ಇದ್ದೇನೆ. ಇದೊಂದು ಸಣ್ಣ ವಿಷಯ ಅಲ್ಲ. ಕಾವೇರಿ ಸಂಸದರು, ಈ ಹಿಂದೆ ಶಾಸಕರಾಗಿದ್ದವರು, ಸಚಿವರಾಗಿದ್ದರು, ಸ್ಪೀಕರ್ ಆದವರು, ಸಂವಿಧಾನದ ಹುದ್ದೆ ಪಡೆದವರು, ಅವರೇ ಸಂವಿಧಾನ ಆದರ್ಶ ವಿರುದ್ಧವಾಗಿ ಸಂವಿಧಾನದ ಮೂಲಭೂತ ಕರ್ತವ್ಯವನ್ನೇ ಉಲ್ಲಂಘಿಸುವಂತಾದರೆ ಇದು ದೊಡ್ಡ ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.